ನಮಸ್ಕಾರ ಮೇಡಮ್ ಅವರೇ.
ಹಾಂ, ನಮಸ್ತೆ.
ಇವತ್ತು ಈ ಮುಂದೆ ಬರ್ತಕ್ಕಂಥ ದೀಪಾವಳಿ ಹಬ್ಬದ ಪ್ರಯುಕ್ತ ನಮ್ಮ ಈ ಚಾನಲ್ಲು ಅಚ್ಚು ಕಲಾವಿದ RGPT ಅನ್ನುವ ಚಾನಲ್ಗೆ ತಮ್ಮ ಮೂಲಕ ಶುಭವನ್ನು ಕೋರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್ ಮೇಡಮ್.
ಆಯಿತು ಆಯಿತು.
ಹೇಳಿ ಮೇಡಮ್. ಅಚ್ಚು ಕಲಾವಿದ RGPT ಅನ್ನುವ.
ಹಾಂ, ಸರಿ ಸರಿ, ಆಯಿತು. ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಕೂಡ. ಈ ದೀಪಾವಳಿ ಹಬ್ಬ ಅಂತಂದರೆ ಏನು ಅಂತ ನಿಮ್ಗೆ ಈಗಾಗಲೇ ಎಲ್ಲರಿಗೂ ಗೊತ್ತಿದೆ. ದೀಪಾವಳಿ ಅನ್ನೋದೇ ದೀಪಗಳ ಸಾಲು ಅಂತ ಹೇಳಿ. ಆ ದೀಪಗಳ ಸಾಲು, ದೀಪಗಳ ಸಾಲನ್ನೇ ಜನರಿಗೆ ಒಂದು ಒಳ್ಳೆಯತನವನ್ನು ಕೊಡಬೇಕೇ ಹೊರತು ಈ ಪಟಾಕಿಗಳನ್ನೇ ಹೆಚ್ಚಿಗೆ ಆರಿಸಿ ಅದರಿಂದ ಜನರಿಗೆ ತೊಂದರೆ ಆಗೋ ಥರ ಆಗಬಾರ್ದು ಈ ದೀಪಾವಳಿ ಅಂತಕ್ಕಂಥದ್ದು. ಎಲ್ಲರೂ ಕೂಡ ಮಕ್ಕಳನ್ನೇ ಆಗಲಿ, ಪೇರೆಂಟ್ಸೇ ಆಗಲಿ, ಇದರ ಹಬ್ಬದ ಬಗ್ಗೆ, ದೀಪಾವಳಿ ಬಗ್ಗೆ ಭಾಳ ಎಚ್ಚರಿಕೆಯನ್ನು ತಗೊಂಡು ಹಬ್ಬವನ್ನು ಸಂಭ್ರಮದಿಂದ ಆಚರಿಸ್ಬೇಕೇ ಹೊರತು ಮಕ್ಕಳನ್ನು ಬಿಟ್ಟು ಅವ್ರಿಗೆ ಮುಂದೆ ತೊಂದರೆ ಆಗೋ ಥರ ಯಾವುದು ಈ ಹಬ್ಬದಲ್ಲಿ ಮಾಡಬಾರ್ದು. ಭಾಳ ವಾತಾವರಣವನ್ನು ಕಲುಷಿತಗೊಳಿಸ್ಬಾರ್ದು. ಪಟಾಕಿಗಳನ್ನು ಹೆಚ್ಚಿಗೆ ದೊಡ್ಡ ದೊಡ್ಡದನ್ನೆಲ್ಲ ಹಾರಿಸ್ಬಾರ್ದು. ಸಣ್ಣ ಸಣ್ಣ ಏನೋ ಮಾಡಿಕೊಂಡು ಮಕ್ಕಳು ಖುಷಿಯಾಗಿರುವಂತೆ ನಾವು ಈ ದೀಪಾವಳಿ ಹಬ್ಬನ ದೀಪಗಳ ಸಾಲಲ್ಲಿ ಮಾಡಬೇಕು ಅಂತ ನಾನು ಇದನ್ನು ಹೇಳಿ ನಾನು ಇವರ ಚಾನೆಲ್ಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ಅಚ್ಚು ಕಲಾವಿದ.
ಅಚ್ಚು ಕಲಾವಿದ ಚಾನೆಲ್ಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
RGP. ನಮಸ್ತೆ ಮೇಡಮ್.
ಹಾಂ, thank you.
ಧನ್ಯವಾದಗಳು.